ನಿಮ್ಮ ಶ್ರೀಮತಿಯವರು ವೃತ್ತಿಯನ್ನು ಬದಲು ಮಾಡಿದ ಸಂದರ್ಭದಲ್ಲಿ ಏನ್ರಿ ಬುದ್ಧಿ ಇದೆಯಾ ನಿಮಗೆ, ಮುಂದೆ ಕತೆ ಏನು ನಮ್ಮದೆಲ್ಲ ಬದುಕೇನು ಅಂತ ನಿಮಗೆ ಕ್ಲಾಸ್ ತೊಗೊಂಡ್ರಾ, ಅಥವಾ ಒಳ್ಳೆ ಡಿಸಿಷನ್ ತೊಗೊಂಡಿದ್ದೀರಿ ಪರವಾಗಿಪ್ಪ ನಾನಿದ್ದೀನಿ ಜೊತೆಯಲ್ಲಿ ಅಂಥೇಳಿ ಹೆಗಲು ತಟ್ಟಿದ್ರ?
ನನ್ನ ಹೆಂಡತಿ ನನ್ನನ್ನು ಯಾವತ್ತೂ ಇಂಥ ಕೆಲಸ ಮಾಡಬೇಡ ಅಂತ ತಡೆದಿದ್ದೇ ಇಲ್ಲ. ಯೋಚನೆ ಮಾಡು, ನಿನ್ನ ಜೊತೆ ನಾನಿದ್ದೀನಿ ಅಂತ ಯಾವಾಗಲೂ ಹೇಳ್ತಾಯಿದ್ರು.
ಹ್ಞೂ
ಹಾಗಾಗಿ ಯಾವತ್ತೂ ನಮಗೆ ನೀನು ಇದು ಮಾಡಬೇಡ, ಹೀಗೆ ಮಾಡಬೇಡ, ಅದು ಮಾಡಬೇಡ ಆ ಥರದ್ದು ಪ್ರಶ್ನೆಯೇ ಇರಲಿಲ್ಲ. ನಾನು ಕಾರ್ಪೊರೇಟ್ ವರ್ಲ್ಡಲ್ಲಿದ್ದಾಗ ತುಂಬ ಟ್ರಾವೆಲ್ ಮಾಡಬೇಕಾಗ್ತಾಯಿತ್ತು. ನಾನು ಸಂಸಾರ ಪಕ್ಷಿ. ನನಗೆ ನಮ್ಮ ಮನೆಯವ್ರ ಜೊತೆ ಇದ್ದು ಇದ್ದು ಅಭ್ಯಾಸ ಆಗಿ, ಮನೆಯವರು ಅಂತಂದರೆ ನಾನು ಬರೀ ನನ್ನ ಹೆಂಡತಿ ಮಗು ಬಗ್ಗೆ ಮಾತ್ರ ಹೇಳ್ತಾ ಇಲ್ಲ, ನನಗೆ ನನ್ನ ಕುಟುಂಬದ ಎಲ್ಲರ ಸಹವಾಸ ಬೇಕು. ಆಗಾಗ ಎಲ್ಲರೂ ಸೇರ್ತೀವಿ, ಮಾತಾಡ್ತೀವಿ, ಒಂದಷ್ಟು ಹಾಸ್ಯ ಇರುತ್ತೆ ಮನೆಯಲ್ಲಿ. ಈ ಥರದ್ದೆಲ್ಲ ಇರುವಾಗ ಕಾರ್ಪೊರೇಟ್ ಸೆಕ್ಟರಲ್ಲಿದ್ದಾಗಲೂ ಹಾಗೆ ತುಂಬ ತಿರುಗಾಡ್ತಿದ್ದೆ. ದೇಶದಾದ್ಯಂತ ಸುತ್ತಾಡಿದ್ದೀನಿ. ಒಂದು ಕಂಪನಿಯಲ್ಲಿದ್ದಾಗ ದೇಶದ ಎಲ್ಲ ಮೂಲೆಗಳಿಗೂ ಸುತ್ತಾಡಿದ್ದೀನಿ. ಸುತ್ತಾಡಿದ್ದೀನಿ ಅಂತಂದರೆ ಮನೆಯವರೊಟ್ಟಿಗಿಲ್ಲ ಅಂತ ಲೆಕ್ಕ ಅಲ್ವಾ. ಇದು ನನ್ನನ್ನು ಬಹಳ ಕಾಡ್ತಾ ಇದ್ದ ಇನ್ನೊಂದು ವಿಷಯ. ಆವಾಗ ಕಂಪನಿ ಬದಲಾಯಿಸಿದ ಮೇಲೆ ದೇಶ ಸುತ್ತೋದು ಬಿಟ್ಟು ಬೇರೆ ಬೇರೆ ದೇಶಗಳಿಗೂ ಸುತ್ತೋದು ಶುರುವಾಯಿತು. ಅದು ತುಂಬ ಜನ ಏನೋ ಅಂದ್ಕೊಂಡಿರ್ತಾರೆ, ಓ ವಿದೇಶಗಳಿಗೆ ಹೋಗಿ ಕೆಲಸ ಮಾಡೋದು ಅಂತಂದರೆ ಏನೋ ದೊಡ್ಡ ವಿಷಯ, ಹಾಗೆ ಈಗ ಇರ್ಬೋದೇನೋ. ಅದು ಆ ಒಂದು ಹನಿಮೂನ್ ಪೀರಿಯಡ್ ಅಂತ ಇರುತ್ತೆ. ಆ ಹನಿಮೂನ್ ಪೀರಿಯಡ್ ಮುಗಿದ ಮೇಲೆ ಅದರಲ್ಲಿರುವ ಕಷ್ಟಗಳು ಗೊತ್ತಾಗಕ್ಕೆ ಶುರು ಮಾಡಿದ ಮೇಲೆ ಬಹಳ ಕಷ್ಟ ಆಗಕ್ಕೆ ಶುರುವಾಗುತ್ತೆ. ನಾನು ಒಂದು ಕಂಪನಿಯಲ್ಲಿದ್ದಾಗ ಒಂದು ವರ್ಷ ಅಮೆರಿಕಾದಲ್ಲಿ ನೆಲೆಯಾಗಿದ್ದೆ, ಕೆಲಸ ಮಾಡ್ತಾಯಿದ್ದೆ. ಆಮೇಲೆ ಇನ್ನೊಂದು ಕಂಪನಿಗೆ ಬಂದಾಗ 3 ತಿಂಗಳು ಅಮೆರಿಕ, 1 ತಿಂಗಳು ಬೆಂಗಳೂರು, ಈ ಥರದ ಕೆಲಸ ಆಗಿತ್ತು ನನಗೆ. ಅದು ಇನ್ನೂ ಬಹಳ ದುರ್ಭರ ಆಗ್ಬಿಟ್ಟಿತ್ತು. ಆ ಟೈಮ್ನಲ್ಲಿ ನಾನು ನಿರ್ಧಾರ ಮಾಡಿದ್ದು. ಆವಾಗ ತುಂಬ ಜನ ನನಗೆ ಹೇಳಿದರು, ಏನಯ್ಯ ಅಮೇರಿಕಕ್ಕೆ 4 ತಿಂಗಳಿಗೊಂದ್ಸಲ ಅಮೇರಿಕಕ್ಕೆ ಹೋಗಿ ಬರುವಂಥ ಕೆಲಸ, ಕೈ ತುಂಬ ಸಂಬಳ, ಒಂದು ಸ್ಟೇಟಸ್ ಬರುತ್ತೆ, ಅಮೇರಿಕಕ್ಕೆ ಯಾವಾಗಲೂ ಹೋಗಿ ಬರ್ತಾ ಇರ್ತಾನೆ ಅಂತ, ಅದನ್ನೆಲ್ಲ ಬಿಟ್ಟು ನೀನು ಆ್ಯಕ್ಟಿಂಗಿಗೆ ಹೋಗ್ತೀಯಾ ಅಂತ.
ನನಗೆ ಅಲ್ಲಿ ಯಾವ ರೀತಿ ಬದುಕ್ತಾ ಇದ್ದೆ ಅನ್ನೋದು ನನಗೆ ಗೊತ್ತಿತ್ತು. ಯಾವ ರೀತಿ ಅಂತಂದರೆ ನನಗೆ ಬದುಕುವ ಇದಕ್ಕೇನೂ ಸಮಸ್ಯೆ ಆಗಿರಲಿಲ್ಲ, ಆರ್ಥಿಕವಾಗಿ ಚೆನ್ನಾಗಿದ್ದೆ, ಹಾಗಾಗಿ ಫೆಸಿಲಿಟೀಸ್ ಎಲ್ಲ ಚೆನ್ನಾಗೇ ಇತ್ತು. ಆದರೆ ಎರಡನೇ ಸಲ ನಾನು ಕೆಲಸ ಮಾಡ್ತಾ ಇದ್ದ ಕಂಪನಿಯಿಂದ ಹೋಗಿದ್ದೆ ನಾನು ಶಿಕಾಗೋಗೆ. 3 ತಿಂಗಳು ಶಿಕಾಗೋದಲ್ಲಿ ಕುಟುಂಬದವರು ಯಾರೂ ಇಲ್ಲದೆ ಅಲ್ಲಿಯ ಚಳಿಯಲ್ಲಿ ಬದುಕುವಂಥದ್ದು ಅದು ನನ್ನ ಪ್ರಕಾರ ನರಕನೇ. ಅಲ್ಲಿ ಎಷ್ಟೋ ಜನ ಬೇರೆ ಬೇರೆ ಕಾರಣಗಳಿಗಾಗಿ ಇನ್ನೂ ಬದುಕ್ತಾ ಇದ್ದಾರೆ. ಅವರೆಲ್ಲ ಸಂತೋಷವಾಗಿದ್ದರೆ ನನಗೆ ಅದರಲ್ಲಿ ಏನು ಅಭ್ಯಂತರ ಇಲ್ಲ. ಆದರೆ ಸಂತೋಷ ಇಲ್ಲದೆ ಕೂಡ ಅಂಥ ಚಳಿಯಲ್ಲಿ ಬದುಕೋದಿದೆ ಅಲ್ಲ, ಅದರಷ್ಟು ದೊಡ್ಡ ನರಕ ಇನ್ನೊಂದಿಲ್ಲ. ಅದು ಜನಜೀವನಕ್ಕೆ ಪೂರಕವಾದಂತಹ ಜಾಗ ಅಲ್ವೇ ಅಲ್ಲ. ಭೂಮಿಯ ದೃಷ್ಟಿಯಿಂದ ನೋಡಿದರೆ ಅಲ್ಲಿ ಮನುಷ್ಯರು ಬದುಕೋದಕ್ಕೆ ಸಾಧ್ಯ ಇಲ್ಲ. ಅದನ್ನು ನಾವು ಎಲ್ಲ ರೀತಿಯಲ್ಲೂ ಭೂಮಿಯ ರಿಸೋರ್ಸ್ಗಳನ್ನು ಉಪಯೋಗ ಮಾಡಿಕೊಂಡು ಮನುಷ್ಯ ಹೇಗೆ ಬದುಕಲಿಕ್ಕೆ ಸಾಧ್ಯ, ಮನುಷ್ಯ ಹೇಗೆ ಬೆಳೆಯೋದಕ್ಕೆ ಸಾಧ್ಯ ಅಂತ ಮಾಡಿಕೊಂಡಂತಹ ಒಂದು ವಾತಾವರಣ ಅದು. ನನಗದು ಹಿಡಿಸ್ಲಿಲ್ಲ. ಅಲ್ಲಿ ಹೀಗೆ ಮೂರು ಮೂರು ತಿಂಗಳು ಮೂರು ಮೂರು ತಿಂಗಳು ಅಂತ ಒಟ್ಟಿಗೆ ಇನ್ನೊಂದು ವರ್ಷ ಅಲ್ಲಿ ಅಮೆರಿಕಾದಲ್ಲಿದ್ದೆ. ಅದು ಅದರ ಕೊನೆಯ ಹಂತಕ್ಕೆ ಬರುವಾಗ ಇನ್ನು ಕಾರ್ಪೊರೇಟ್ ವರ್ಲ್ಡ್ ಬೇಡ ಅಂತಲೇ ಬಿಟ್ಟು ಬಂದೆ.
ಬಹುಶಃ
ಆವಾಗ ನನ್ನ ಹೆಂಡತಿ ನಮ್ಮಲ್ಲಿ ಡಿಸ್ಕಷನ್ ಆಗಿತ್ತು, ರಿಸ್ಕ್ ಇದೆ, ಮುಂದೆ ಏನಾಗುತ್ತೆ ಅನ್ನೋದು ಗೊತ್ತಿಲ್ಲ, ಆದರೆ ನಮ್ಮಲ್ಲಿ ಬೇಕಾದಷ್ಟು ಸ್ಕಿಲ್ಗಳು ಕೂಡ ಇದೆ. ನಮಗೆ ಯಾವಾಗಲೂ DVG ಅವರದೊಂದು ಪದ ನೆನಪಾಗುತ್ತೆ, ಪದ ಕುಸಿಯೇ ನೆಲವಿಹುದು ಮಂಕುತಿಮ್ಮ ಅಂತ. ನಮ್ಮ ತಂದೆ ತಾಯಿ ನಮ್ಮನ್ನು ವಿದ್ಯಾಭ್ಯಾಸ ಕೊಡಿಸಿದ್ದೇ, ನಮಗೆ ವಿದ್ಯಾಭ್ಯಾಸ ಕೊಡಿಸಿದ್ದೇ ಅದಕ್ಕೆ ಅಲ್ವಾ.
ಸ್ವಾವಲಂಬಿಯಾಗಿ ಬದುಕಲಿಕ್ಕೆ.
ನಮ್ಮಪ್ಪ ಇವತ್ತಿಗೂ, ನಾನು ಇವತ್ತಿಗೂ ನಮ್ಮಪ್ಪನ ಆಸ್ತಿ ಬಗ್ಗೆ ಏನೂ ಮಾತಾಡಿಲ್ಲ, ನಮಗದು ಅಗತ್ಯನೂ ಇಲ್ಲ. ನಾನು ಅದು ಮಾತಾಡಬೇಕು ಅಂತ ಹೇಳ್ತಾ ಇರೋದಲ್ಲ. ನಮ್ಮ ಅಪ್ಪ ಕೊಟ್ಟಿರೋ ಆಸ್ತಿ, ನಮ್ಮ ಅಪ್ಪ ಅಮ್ಮ ಕೊಟ್ಟಿರೋ ಆಸ್ತಿ ನಮ್ಮ ವಿದ್ಯಾಭ್ಯಾಸ, ನಮ್ಮ ಒಳ್ಳೆ ನಡತೆ, ಅದನ್ನು ಮಾತ್ರ ಇಟ್ಟುಕೊಂಡು ಮುಂದೆ ಹೇಗೆ ಹೋಗೋದಕ್ಕೆ ಸಾಧ್ಯ ಇದೆಯೋ ಅದನ್ನು ಮಾಡ್ತಾ ಇದ್ದೀವಿ. ಎಲ್ಲ ಮಕ್ಕಳು ಅಷ್ಟೇ, ಯಾರೂ ಕೂಡ, ನನಗೆ ಇಬ್ಬರು ಅಕ್ಕಂದರು ಇಬ್ಬರು ತಂಗಿಯಂದರು, ಇವತ್ತಿನವರೆಗೂ ನಾವು ಯಾರೂ ಕೂಡ ನಮ್ಮ ಅಪ್ಪನ ಆಸ್ತಿ ಎಷ್ಟಿದೆ, ಅದು ನಮಗೆ ಎಷ್ಟು ಪಾಲು ಬರಬೇಕು ಅನ್ನೋದ್ರ ಬಗ್ಗೆ ಒಂದೂ ಮಾತಾಡಿಲ್ಲ. ಅದಕ್ಕೆ ಒಂದು ಮುಖ್ಯ ಕಾರಣ ಅದು ನಮ್ಮ ಅಪ್ಪಂದು, ನಾವು ಸಂಪಾದನೆ ಮಾಡಿದ್ರ ಮೇಲೆ ಮಾತ್ರ ನಮಗೆ ಅಧಿಕಾರ. ಉಳಿದಿದ್ದು ಅದು ದೇವರ ಪ್ರಸಾದದ ಹಾಗೆ ಬಂದರೆ ಅದು ಸ್ವೀಕರಿಸ್ತೀವಿ, ಬಂದಿಲ್ಲ ನಮಸ್ಕಾರ ಮಾಡ್ತೀವಿ ಅಷ್ಟೇ.
ನಿಮ್ಮಕ್ಕ ಪ್ರಪ್ರಥಮವಾಗಿ ಚಲನಚಿತ್ರಕ್ಕೆ ನಾಯಕಿಯಾಗಿ ಆಯ್ಕೆಯಾದಾಗ ಅವ್ರನ್ನ ನೀವು ಸಿನಿಮಾ ಥಿಯೇಟ್ರ್ನಲ್ಲಿ ನೋಡಿದಾಗ ನಿಮ್ಮ ಅನುಭವ ಹೇಗಿತ್ತು? ಖುಷಿ ಹೇಗಾಯಿತು? ನಿಮ್ಮ ಫ್ಯಾಮಿಲಿಯಲ್ಲಿ ಹೇಗೆ ಅದನ್ನು ರೆಸ್ಪಾಂಡ್ ಮಾಡಿದ್ರು? ಅದನ್ನು ಹೇಗೆ ಸ್ವೀಕರಿಸಿದ್ರಿ? ಅವತ್ತೇ ಏನಾದರೂ ನಿಮಗೆ ನಾನು ನಟನಾಗಬೇಕು ಅಂತ ಅನಿಸ್ತಾ?
ಇಲ್ಲ, ನಟನಾಗಬೇಕು ಅಂತ ಅನಿಸಿದ್ದು ಅಣ್ಣವ್ರನ್ನ ನೋಡ್ಬಿಟ್ಟೇನೆ. ಸಂಪತ್ತಿಗೆ ಸವಾಲಲ್ಲಿ ಆ ಚಿಕ್ಕ ಹುಡುಗ ಒಂದು ಬಾಯಿಯೊಳಗಿಂದ ಗೋಲಿ ತೆಗೆದು ಶ್ರೀಮಂತನ ಮುಖಕ್ಕೆ ಬಿಸಾಡೋ ಸೀನಿದೆ.
ಹ್ಞೂ
ಆವಾಗಿಂದಲೇ ನಮಗೆ ಎಲ್ಲ ಮಕ್ಕಳಲ್ಲೂ ಬಂದಿರ್ಬೋದಾದಂತಹ ಒಂದು ಭಾವನೆ ಬಂದ್ಬಿಟ್ಟಿತ್ತು. ಆದರೆ ನೋಡು ಹಿಂಗೆ ನಟನೆ ಮಾಡಬೇಕು ಅನ್ನೋದು ಅದು ಎಲ್ಲರಿಗೂ ಇರುವಂತಹ ಸ್ವಾಭಾವಿಕ ಆಸೆ ಅಂತ ಅನ್ಕೋತೀನಿ. ಆ ಸಿಲ್ವರ್ ಸ್ಕ್ರೀನ್ ಅನ್ನೋದು ಎಲ್ಲರನ್ನೂ ಆ ರೀತಿಯ ಮಾಯಾಜಾಲಕ್ಕೆ ಒಳಪಡಿಸುತ್ತೆ. ನನಗೆ ಆ ಥರದ್ದು ಆಸೆ ಏನು ಬಂದಿದ್ದಿಲ್ಲ. ನಮ್ಮ ಅಕ್ಕ ಹೀರೋಯಿನ್ ಆದ ಕೂಡಲೇ ನಾನು ಆಗಬೇಕು ಆ ಥರದ್ದು ಇರಲಿಲ್ಲ. ಬಟ್ ಮನೆಯಲ್ಲೊಂದು ಸಂಭ್ರಮ ಅಂತೂ ಅದು ಹೇಳೋಕ್ಕಾಗೋದಿಲ್ಲ. ಯಾಕಂದರೆ ಅವಳು ಹೀರೋಯಿನ್ ಆಗಿ ಸಿನಿಮಾ ರಿಲೀಸ್ ಆಗುವಾಗ ಅದು ಮುಂಚೆ ಎಲ್ಲ ಬೆಂಗಳೂರಲ್ಲಿ ಫಸ್ಟ್ ರಿಲೀಸ್ ಆಗಿ ಆಮೇಲೆ ಮಂಗಳೂರಿಗೆ ಬಂದು ಆಮೇಲೆ ಉಡುಪಿಗೆ ಬರ್ತಾಯಿತ್ತು. ಕಾಯ್ತಾ ಇದ್ವಿ, ಉಡುಪಿಲಿ ಯಾವಾಗ ರಿಲೀಸ್ ಆಗುತ್ತೆ, ಏನು ಹಾಕ್ತಾರೆ, ಯಾವ ಥರ ಪಬ್ಲಿಸಿಟಿ ಮಾಡ್ತಾರೆ ಅಂತ. ಉಡುಪಿಯ ಪೂರ್ಣಪ್ರಜ್ಞ ಕಾಲೇಜಿನ ವಿದ್ಯಾರ್ಥಿನಿ ವಿನಯ ಪ್ರಸಾದ್ ಹೀರೋಯಿನ್ ಆಗಿ ನಟಿಸಿರುವಂಥ ಪ್ರದರ್ಶನ ಪ್ರಚಾರ ಮಾಡುವಾಗ ಕೇಳೋದೇ ಬೇಡ, ನಮಗೆ ಮನೆಯಲ್ಲೆಲ್ಲ ಒಂದು ದೊಡ್ಡ ಸಂಭ್ರಮನೆ. ಅದ್ರ ಬಗ್ಗೆ ಎರಡು ಮಾತಿಲ್ಲ, ಸಂಶಯ ಇಲ್ಲ. ಅವಳಿಂದ ಸುಮಾರು ಇನ್ಪುಟ್ ಅಂತೂ ತಗೊಂಡಿದ್ದಿದೆ. ಯಾವಾಗ ಇದನ್ನು ಫುಲ್ ಟೈಮ್ ಆಗಿ ತಗೊಳ್ಬೋದಾ ಏನು ಅನ್ನೋದ್ರ ಬಗ್ಗೆ ಇನ್ಪುಟ್ ತಗೊಂಡಿದ್ದಿದೆ. ನಾವು ಅವಳ ಏಳು ಬೀಳುಗಳನ್ನು ಕೂಡ ನೋಡಿದ್ದೀವಿ ಅಲ್ವಾ. ಎಲ್ಲೋ ಮಧ್ಯದಲ್ಲಿ ಒಂದು ಸಲ ಚಿತ್ರರಂಗ ಸ್ಟ್ರೈಕ್ ಆಗಿತ್ತು. ಚಿತ್ರರಂಗದಲ್ಲಿ 40 ದಿನದ ಸ್ಟ್ರೈಕ್ ಏನೋ ಆಗಿತ್ತು ಯಾವುದೋ ಕಾರಣಕ್ಕೆ. ಕೆಲಸ ಇಲ್ಲದೆ 40 ದಿನ ಮನೆಯಲ್ಲಿ ಕೂತ್ಕೊಂಡು, ಅಷ್ಟೊತ್ತಿಗಾಗಲೇ ಒಂದು ಲೈಫ್ ಸ್ಟೈಲ್ ಅಭ್ಯಾಸ ಆಗಿರುತ್ತಲ್ಲ, ಆ ಲೈಫ್ ಸ್ಟೈಲಿಗೆ ತಕ್ಕ ಹಾಗೆ ಏನು ಮಾಡಬೇಕು? ನಾನಾದರೂ ಇವತ್ತೊಬ್ಬ ಹುಡುಗಾಗಿ ಗಂಡಸಾಗಿ ಒಬ್ಬ ಪ್ರೊಡ್ಯೂಸರಿಗೆ ಫೋನ್ ಮಾಡಿಬಿಟ್ಟು ಸಾರ್ ನನಗೊಂದು ಪಾತ್ರ ಕೊಡಿ ಅಂತ ಕೇಳ್ಬೋದು. ಇದನ್ನು ಅಮಿತಾಬ್ ಬಚ್ಚನ್ ಕೂಡ ಮಾಡಬೇಕಾಯಿತು ಅಲ್ವಾ? ನಿಮಗೆ ಗೊತ್ತಿದ್ದರೆ ಅವರು ಅಮಿತಾಬ್ ಬಚ್ಚನ್ ಕಾರ್ಪೊರೇಷನ್ ಅಂತ ಮಾಡ್ಕೊಂಡ್ರಲ್ಲ ABCL, ಅದು ಮಾಡಿದ ನಂತರ ದಿವಾಳಿ ಆದ ಮೇಲೆ Yash ಜೋಹರ್ ಹತ್ರ ಹೋಗ್ಬಿಟ್ಟು, ಕರಣ್ ಜೋಹರ್ Yash ಜೋಹರ್ ಹತ್ರ ಹೋಗ್ಬಿಟ್ಟು ನನಗೊಂದು ಸಿನಿಮಾ ಮಾಡಿ ಅಂತ ನಮಸ್ಕಾರ ಹಾಕಿ ಕೇಳ್ಕೊಂಡಿದ್ರು. ಕಭಿ ಖುಷಿ ಕಭಿ ಗಮ್ ಆವಾಗ ಬಂದಿದ್ದು. ಅದರ ನಂತರ ಅದೇ ಟೈಮಿಗೆ ಸರಿಯಾಗಿ ಅವರಿಗೆ ಕೌನ್ ಬನೇಗಾ ಕರೋಡ್ಪತಿ ಬಂತು. ಅಲ್ಲಿಂದ ಪುನಃ ಅವರು ರಿವೈವ್ ಆದರು. ಹಾಗೆ ಏಳು ಬೀಳುಗಳು ಇರ್ತವೆ. ಅದೇ ರೀತಿಯಲ್ಲಿ ಅಕ್ಕನಿಗೂ ಏಳು ಬೀಳುಗಳಿದ್ವು. ನನಗೆ ಆ ಏಳು ಬೀಳುಗಳನ್ನು ತಗೊಳ್ಳೋ ತಾಕತ್ತು ಇದೆಯೋ ಇಲ್ವೋ ಅಂತ ಆ ಧೈರ್ಯ ಇರಲಿಲ್ಲ. ಅದನ್ನು ಹತ್ತಿರದಿಂದ ನೋಡಿದ್ವಲ್ಲ. 40 ದಿನ ಕೆಲಸ ಇಲ್ಲದೆ ಕೂತಾಗ ಏನು ಮಾಡಬೇಕು? ಮನೆಯಿಂದ ಹೊರಗೆ ಹೋಗೋ ಪರಿಸ್ಥಿತಿ ಇಲ್ಲದೆ ಆಗಿರಲಿಲ್ಲ, ಆದರೆ ಕೆಲಸ ಇಲ್ಲದೆ ಇರುವ ಪರಿಸ್ಥಿತಿ ಆಗಿತ್ತು. ಇನ್ನೊಂದು ಪರಿಸ್ಥಿತಿ, ಅಣ್ಣವರು ಅಪಹರಣ ಆದಾಗ, ಹೌದು ಹೌದು, 108 ದಿನಗಳು ಇಂಡಸ್ಟ್ರಿ ಪೂರ್ತಿ ಬಂದಾದಾಗ ಆವಾಗ ಅವಳಿಗೆ ಬೇರೆ ಅವಕಾಶಗಳು ಬಂದಿದ್ವು.
ಕಾಡಿಗೆ ಹೋದಾಗ 108 ದಿನಗಳು.
ಅವಳು ಆವಾಗ ಮಲಯಾಳದಲ್ಲಿ ಬ್ಯುಸಿಯಾಗಿದ್ಲು, ಅಲ್ಲಿ ಕೆಲಸ ಮಾಡ್ತಾಯಿದ್ಲು, ಬೇರೆ ಭಾಷೆಯ ಕೆಲಸಗಳು ನಡೀತಾ ಇದ್ವು. ಹಾಗಾಗಿ ಅಲ್ಲಿಯ ಬಚಾವಾದ್ಲು, ಸಂಪಾದನೆ ಇಲ್ಲದೆ ಇರಲಿಲ್ಲ. ಆಯಿತು.
ಅಣ್ಣವ್ರ ಬಗ್ಗೆ ಹೇಳ್ತಾ ಇದ್ರಿ ನೀವು 108 ದಿನಗಳು. ಈಗ rajkumarನ ನೀವು ಸಿರಿ ಸಂಪತ್ತಿಗೆ ಸವಾಲ್ ಕಡೆಯಿಂದ ಹೇಳ್ತಾ ಇದ್ರಿ, ಆವತ್ತಿಂದ ನಿಮಗೆ ಕಲಾವಿದನಾಗಬೇಕು ಅಂತ ಆಸೆ ಹುಟ್ಟಿದ್ದು ಅಂಥೇಳಿ. rajkumarನ ನೀವು ಯಾವತ್ತಾದ್ರು ಭೇಟಿಯಾಗಿದ್ದೀರಾ? ಅವ್ರ ಜೊತೆ ಕೆಲಸ ಮಾಡಿದ್ದೀರಾ?
ಭೇಟಿ ಮಾಡಿದ್ದೀನಿ, ಅವ್ರ ಜೊತೆ ಕೆಲಸ ಮಾಡಿಲ್ಲ, ಅದು ಆ ಅದೃಷ್ಟ ಬರಲಿಲ್ಲ. ಭೇಟಿ ಮಾಡಿದ್ದೀನಿ, ಅದು ಕೂಡ ನಮ್ಮ ಅಕ್ಕನ ಇದರಿಂದನೇ ನಡೆದಿದ್ದು. ಒಂದು ಫಂಕ್ಷನಿಗೆ ಹೋದಾಗ ಅವರನ್ನು ಭೇಟಿ ಮಾಡಿ ನಮಸ್ಕಾರ ಮಾಡಿ ಮಾತಾಡಿ ಎಲ್ಲ ಬಂದಿದ್ದಿದೆ. ಅವರಿಗೆ ಖಂಡಿತ ನಮ್ಮ ನೆನಪುಳಿಯುವಂತಹ ಯಾವುದೇ ಕೆಲಸವನ್ನು ಮಾಡಿರಲಿಲ್ಲ. ಆದರೆ ಈವಾಗ ಅವರ ಇಬ್ಬರು ಮಕ್ಕಳ ಜೊತೆನೂ ಕೆಲಸ ಮಾಡಿ ಖಂಡಿತ ಅವರ ಪರಿಚಯ ಚೆನ್ನಾಗಿದೆ. ಅವರು ಎಲ್ಲಿ ಹೋದರೂ ಗುರುತಿಸಿ ಮಾತಾಡ್ತಾರೆ.
ಅಂದರೆ shivarajakumar ಮತ್ತು Puneet, ಯಾವುದು ಅವ್ರ ಜೊತೆ ಮಾಡಿದ್ದು ಫಸ್ಟ್ ಫಿಲ್ಮು?
ಹೌದು, ಶಿವಣ್ಣ ಅವರ ಜೊತೆ ಬಂಗಾರ, ಸನ್ ಆಫ್ ಬಂಗಾರದ ಮನುಷ್ಯ, ಆ ಸಿನಿಮಾದಲ್ಲಿ ಹೀರೋಯಿನ್ ತಂದೆ ಕ್ಯಾರೆಕ್ಟರ್ ಮಾಡಿದ್ದೆ.
ಹ್ಞೂ
ಅದೊಂದು ಭಾಳ ಇಂಟ್ರೆಸ್ಟಿಂಗ್ ಘಟನೆ ಅದು.
ಹ್ಞೂ ಹ್ಞೂ
ಅದರಲ್ಲಿ ಹೆಂಗೆ ಅಂದರೆ, ಹೀರೋಯಿನ್ ಫ್ಯಾಮಿಲಿ ಇಟಲಿನಲ್ಲಿರ್ತಾರೆ ಅಂತ ಲೆಕ್ಕ. ಅಲ್ಲಿಯವರೆಗಿನ ಕಥೆ ಇವರಿಗೆ ಗೊತ್ತಾಗಿರುತ್ತೆ, ಆಡಿಯನ್ಸಿಗೆ ಗೊತ್ತಾಗಿರುತ್ತೆ, ಇವರು ಅಣ್ಣವ್ರ ಮಗ, shivarajakumar ಅಣ್ಣವ್ರ ಮಗ, ಹಾಗೆ ಹೀಗೆ ಅಂತ. ಅದು ನಮಗೆ ಗೊತ್ತಿರಲ್ಲ. ಆದರೆ ನಮ್ಮ ಮನೆಯಲ್ಲಿ ಅಣ್ಣವ್ರದ್ದೊಂದು ದೊಡ್ಡ ಭಾವಚಿತ್ರ ಇರುತ್ತೆ. ನಾವು ಯಾವುದೋ ಕಾರಣಕ್ಕಾಗಿ ಅಣ್ಣವ್ರನ್ನ ಅಲ್ಲಿ ಫೋಟೋ ಇಟ್ಕೊಂಡು ಆರಾಧಿಸ್ತಾ ಇರ್ತೀವಿ. ನನಗೆ ಯಾವುದೋ ಒಂದು ಸಂದರ್ಭದಲ್ಲಿ shivarajakumar ಪಾತ್ರದ ಪರಿಚಯ ಆಗಿರುತ್ತೆ, ಬಟ್ ಇಷ್ಟ ಆಗಿರಲ್ಲ. ಆ ಮನುಷ್ಯ ನಾಳೆ ನಮ್ಮ ಮನೆಗೆ ಊಟಕ್ಕೆ ಬನ್ನಿ ಅಂತಂದರೆ ನಾಳೆವರೆಗೂ ನೀವು ಬದುಕಿರ್ತೀರಾ ಅಂತ ಕೇಳುವಂಥ ಪಾತ್ರ ಅದು. ಅದು ಆ ಪಾತ್ರ ಆ ಥರ ಕೇಳಿದ ತಕ್ಷಣ ನನಗೆ ಇರಿಟೇಟ್ ಆಗಿರುತ್ತೆ. ಬಾಮ್ಮ ಇಲ್ಲಿಂದ ಹೋಗೋಣ ಅಂತ ಕರ್ಕೊಂಡು ಹೋಗಿರ್ತೀನಿ. ನೆಕ್ಸ್ಟು ನನ್ನ ಮಗಳ ಬರ್ತ್ಡೇಗೋ ಏನೋ ಅವರೇ ನಮ್ಮ ಮನೆಗೆ ಬಂದು ಕೇಕ್ ಕಟ್ ಮಾಡೋದು ಆ ಥರದ್ದೇನೋ ಇರುತ್ತೆ. ಆವಾಗ ಅಣ್ಣವ್ರದ್ದು ಫೋಟೋ ನೋಡಿಬಿಟ್ಟು ಅವ್ರು ಕೇಳ್ತಾರೆ, ಈ ಫೋಟೋ ಯಾಕೆ ಇಲ್ಲಿ ಇಟ್ಕೊಂಡಿದ್ದೀರಾ ಅಂತ.
ಹಾಂ ಹ್ಞೂ
ನಿಜ ಜೀವನದಲ್ಲಿ ಅದು ಅವರ ತಂದೆ, ಈಗ ತೀರು ಹೋಗಿದ್ದಾರೆ, ಅದೆಲ್ಲ ಅವ್ರಿಗೆ ಗೊತ್ತಿರುವಂಥದ್ದು, ನಮಗೆ ಗೊತ್ತಿಲ್ಲ. ನಾನು ಆ ಪಾತ್ರಕ್ಕೆ ಏನು ಹೇಳ್ತೀನಿ ಅಂದರೆ, ಈ ವ್ಯಕ್ತಿಯ ಬಗ್ಗೆ ಕೇಳುವ ಯೋಗ್ಯತೆ ಕೂಡ ನಿಮಗಿಲ್ಲ, ಇವರ ಬಗ್ಗೆ ಮಾತಾಡುವ ಯೋಗ್ಯತೆ ಕೂಡ ನಿಮಗಿಲ್ಲ, ಯೋಗ್ಯರಿಗೆ ಮಾತ್ರ ಹೇಳಬೇಕಾದಂಥ ವ್ಯಕ್ತಿ ಇವರು, ನೀವು ಆ ರೀತಿಯಲ್ಲಿ ಅಯೋಗ್ಯ ಅಂದ್ಬಿಟ್ಟು ಬೈದು ಕಳಿಸ್ಬಿಡ್ತೀನಿ. ಅದು ಪಾತ್ರ ಹೇಳೋದಾದ್ರೂ ಆ ಶಾರ್ಟು ಶೂಟಿಂಗ್ ಎಲ್ಲ ಮುಗಿದ ಮೇಲೆ ನಾನು ಶಿವಣ್ಣನ ಹತ್ರ ಹೋಗಿ ನನ್ನನ್ನು ಯಾವುದೇ ಪ್ರಚಾರ ಕಾರ್ಯಕ್ರಮಕ್ಕೂ ಕರೆಸಬೇಡಿ, ಜನ ಕಲ್ಲೊಡೆದ್ರೆ ನಾನು ತಗೊಳಕ್ಕಾಗೋದಿಲ್ಲ ಅಂತ. ಬಟ್ ಶಿವಣ್ಣ ಆವಾಗೊಂದು ಮಾತು ಹೇಳಿದ್ರು, ನನಗೆ ಭಾಳ ಇಷ್ಟ ಆಯ್ತದು.
ಹ್ಞೂ
ಅವ್ರು ಹೇಳಿದ್ರು, ನಾವು ಅವ್ರ ಮಟ್ಟಕ್ಕೆ ಏರ್ಲಿಕ್ಕೆ ಆಗಲೇ ಇಲ್ಲ ಸರ್, ಅದು ನಮಗೂ ಗೊತ್ತು, ಜನಗಳಿಗೂ ಗೊತ್ತು.
ಹ್ಞೂ
ನೀವು ಅದು ಹೇಳ್ತಾ ಇರೋದು ಮುಂಚಿನ ಕಾಲದಲ್ಲಿ ಅವರು ಹೀರೋ ಆಗಿ ಕೆಲಸ ಮಾಡ್ತಾ ಇದ್ದಾಗ ಆ ಡಿಸ್ಟಿಂಕ್ಷನ್ ಇಲ್ಲದೆ ಇದ್ದಿರ್ಬೋದು. ಏನು ನೀವು ಹೇಳ್ತಾ ಇರೋದು ಅಣ್ಣವರಿಗೆ ಹೇಳ್ತಾ ಇದ್ದೀರಿ ಅನ್ನೋ ಕಾರಣಕ್ಕೆ ನೀವು ಆ ಥರ ಜನತೆಯ ಆಕ್ರೋಶಕ್ಕೆ ಗುರಿಯಾಗ್ಬೋದು, ಈ ಥರದ್ದೆಲ್ಲ ಇರ್ಬೋದು. ಬಟ್ ಈವಾಗ ಹಾಗಿಲ್ಲ. ಜನಗಳು ಒಂದು ಪಾತ್ರ ಡಿಸ್ಟಿಂಕ್ಷನ್ ಮಾಡ್ಕೋತಾರೆ, ಇನ್ನೊಂದು ನಾವು ಅವರ ಎತ್ತರಕ್ಕೆ ಏರಕ್ಕಾಗಿಲ್ಲ ಅನ್ನೋದು ಜನತೆಗೆ ಗೊತ್ತಾಗಿದೆ ಅಂತ. ಅದನ್ನು ಇದು ಆಫ್ the screen, but ಅದನ್ನು ಒಪ್ಕೊಳ್ಳುವಂಥ
ವೈಶಾಲ್ಯತೆ,
ಹೃದಯ ವೈಶಾಲ್ಯತೆ, ಒಂದು ರೀತಿ ಹ್ಯುಮಿಲಿಟಿ ಅಂತ ಏನು ಹೇಳ್ತೀವಿ,
ನಿಜ, ಸೌಜನ್ಯತೆ.
ವಿನಯಪೂರ್ವಕವಾಗಿ ಅವ್ರು ಹೇಳ್ಕೊಂಡಿದ್ದಿದ್ದು ಭಾಳ ಇಷ್ಟ ಆಗ್ಬಿಡುತ್ತೆ ನನಗೆ.
ಆನಂತರ Puneet ಅವ್ರ ಜೊತೆನೂ ಕೆಲಸ ಮಾಡ್ತೀರಿ.
Puneet ಅವ್ರ ಜೊತೆ ಎರಡು ಸಿನಿಮಾ ಆಯ್ತಲ್ಲ, Rajkumar ಮತ್ತು ಯುವರತ್ನ, ಎರಡೂ ಸಿನಿಮಾದಲ್ಲೂ ಅವ್ರ ಜೊತೆ ಕೆಲಸ ಮಾಡಿದ್ದಾಯಿತು.
ಹ್ಞೂ
ಆ ಮನುಷ್ಯ ಅದು ಅದು ಬೇರೆ ವ್ಯಕ್ತಿ, ಅದು ಅದು ವಿನಯಪೂರ್ವಕತೆ, ಒಂದು ರೀತಿಯಲ್ಲಿ ಹ್ಯುಮಿಲಿಟಿ, ವಿನಯಪೂರ್ವಕವಾಗಿ ಇರುವಂತಹ ವ್ಯಕ್ತಿಗಳಲ್ಲಿ ಆ ಮನುಷ್ಯ ಮುಂಚೂಣಿಯಲ್ಲಿದ್ದಾರೆ ಅಂತ ಅನ್ಕೋತೀನಿ. ಸೆಟ್ಟಲ್ಲಂತೂ ಯಾವುದೇ ರೀತಿಯ ನಾನು ದೊಡ್ಡ ಸೂಪರ್ ಹೀರೋ, ನಿಮ್ಮ ಹತ್ರ ಮಾತಾಡಬಾರ್ದು, ಈ ಥರದ ಯಾವುದೇ ಮೆಂಟ್ಯಾಲಿಟಿ ಇಲ್ಲ. ಹೆಗಲ ಮೇಲೆ ಕೈ ಹಾಕ್ಕೊಂಡು ಮಾತಾಡಿಸ್ತಾರೆ. ಚಿಕ್ಕ ಹುಡುಗನಿಂದ ನೋಡಿದಂಥವ್ರು ಒಂದಷ್ಟು ಜನ ಇದ್ದಾರೆ ಇಂಡಸ್ಟ್ರೀಲಿ, ಬೇರೆ ಹೆಸರು ಹೇಳಬೇಕಾಗಿದ್ದಿಲ್ಲ, ಅವರು ಆ ರೀತಿಯಲ್ಲಿ ನಡ್ಕೊಳ್ಳಲ್ಲ, ಏನಿದ್ರೂ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಾರೆ. ಅವರದ್ದೇ ಆದ ಕಾರಣಗಳು, ನಾನು ತಪ್ಪು ಹುಡ್ಕೋದಿಲ್ಲ, ಆದರೆ ಅವರ ಬಿಹೇವಿಯರ್ ಬೇರೆ ಇರುತ್ತೆ. ಅಪ್ಪು ಅವರ ಬಿಹೇವಿಯರ್ ಹಾಗಲ್ಲ.
Rajkumar ಒಂದು ಸದಾಭಿರುಚಿಯ ಚಿತ್ರ ಅಂತ ಎಲ್ಲರೂ ಒಪ್ಕೊಂಡಿದ್ದಾರೆ, ಜನ ಅದನ್ನು ಸ್ವೀಕರಿಸಿದ್ದಾರೆ. Puneet ಅವರು ತುಂಬ ಆ ಪಾತ್ರವನ್ನು ತುಂಬ ಚೆನ್ನಾಗಿ ಅಭಿನಯಿಸಿದ್ದಾರೆ. ಅವ್ರ ಜೊತೆ ನೀವು ಅಭಿನಯಿಸಿದ್ದೀರಿ. ನೀವು ಆ ಪಾತ್ರಕ್ಕೆ ಆಯ್ಕೆಯಾಗಿದ್ದ ಸಂದರ್ಭ ಹೇಗೆ ಆಯ್ಕೆ ಆದ್ರಿ ಅಲ್ಲಿಗೆ?
ಆಯ್ಕೆಯಾಗಿದ್ದು ಬಹುಶಃ ನಿರ್ದೇಶಕರಾದ ಸಂತೋಷ್ ಆನಂದರಾಮ್ ಅವರಿಂದನೇ.
ಹ್ಞೂ
ಅವರ ಮುಂಚಿನ ಚಿತ್ರ ಮಿಸ್ಟರ್ ಆ್ಯಂಡ್ ಮಿಸ್ಸಸ್ ರಾಮಾಚಾರಿಯಲ್ಲಿ ನನಗೆ ಇನ್ನೂ ದೊಡ್ಡ ಪಾತ್ರ ಕೊಟ್ಟಿದ್ದರು.
ಹ್ಞೂ
ಹೀರೋಯಿನ್ ರಾಧಿಕಾ ಪಂಡಿತ್ ಅವರ ತಂದೆ ಪಾತ್ರ, ಮಾಳವಿಕಾ ಅವರ ಗಂಡನ ಪಾತ್ರ. ಮಾಳವಿಕಾ ಪಾತ್ರ ಬಹಳ ಏನು ಘಟವಾಣಿ ಜಾಸ್ತಿ ಮಾತಾಡುವಂತಹ ಮತ್ತು ಗಂಡನನ್ನು ಮಾತಿನಲ್ಲಿ ಬಡಿದು ಕೂಡಿಸುವಂತಹ ಒಂದು ಪಾತ್ರ.
ಸ್ಟ್ರಾಂಗು ಸ್ಟ್ರಾಂಗು. ಹ್ಞೂ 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 ಹ್ಞೂ
ಗಂಡ ಯಾವತ್ತಿದ್ರೂ ಸೈಲೆಂಟಾಗಿ ಅವನ ಅಭಿಪ್ರಾಯ ಏನಿದ್ರೂ ಬಹಳ ಸೈಲೆಂಟಾಗಿ ಕೆಲವೇ ಮಾತುಗಳಲ್ಲಿ ಹೇಳುವಂತಹ ಒಂದು ಪಾತ್ರ.
ಅಮ್ಮ ಗಂಡ.
ಆದರೆ ಕೊನೆಯಲ್ಲಿ ಹೀರೋಯಿನ್ನು ತಾನು ಆ ಹೀರೋ ಹಿಂದೆನೇ ಹೋಗ್ತೀನಿ ಅನ್ನುವಾಗ ತಾಯಿ ತಡಿಯಕ್ಕೆ ಹೊರಟಾಗ ನಿಲ್ಲಿಸ್ಬಿಟ್ಟು ಅವಳು ಹೋಗಲಿ ಅಷ್ಟೇ, ಅಷ್ಟರಲ್ಲೇ ತನ್ನ ಸ್ಟ್ರೆಂತನ್ನು ತೋರಿಸುವಂತಹ ಪಾತ್ರ.
ಹ್ಞೂ.
ಆ ಪಾತ್ರದಿಂದ ತುಂಬ ಜನ ನನ್ನನ್ನು ಗಮನಿಸಿದರು. ಸಂತೋಷ್ ಅವರಿಗೂ ನನ್ನ ಅಭಿನಯ ಇಷ್ಟ ಆಗಿತ್ತು ಅಂತ ಅನ್ಕೋತೀನಿ. ಆದ ಕಾರಣ ಅವರ ಇಷ್ಟರವರೆಗಿನ ಮೂರೂ ಸಿನಿಮಾಗಳಲ್ಲೂ ನನಗೆ ಅವಕಾಶ ಕೊಟ್ಟು ಕೆಲಸ ಮಾಡಿಸಿದ್ದಾರೆ.
ಸಂತೋಷ್ ಆನಂದರಾಮ್ ಹೇಗೆ ಕನ್ನಡದ ಮಟ್ಟಿಗೆ ಎಷ್ಟು ಭರವಸೆ ಮೂಡಿಸ್ತಾರೆ?
ಬಹಳ ಪ್ರತಿಭಾವಂತ ರೈಟರ್ ಅವರು.
ಹ್ಞೂ.
ನನಗೆ ಸತ್ಯ ಹೇಳಬೇಕಂದ್ರೆ ಮಿಸ್ಟರ್ ಆ್ಯಂಡ್ ಮಿಸಸ್ ರಾಮಾಚಾರಿ ಆಗುವಾಗ ಅವರ ಪ್ರತಿಭೆಯ ಬಗ್ಗೆ ಗೊತ್ತಿರಲಿಲ್ಲ. ಎಲ್ಲೋ ಅಲ್ಲಿ ಇಲ್ಲಿ ಕೇಳಿಕೊಂಡು ಅವರು Yash ಅವರ ಜೊತೆ ಕೆಲಸ ಮಾಡ್ತಾ ಇದ್ದ ರೈಟರು ಹೀಗೆ ಅಂತ ಮಾತ್ರ ಗೊತ್ತಿತ್ತು. ಆದರೆ ಅವರ ಪ್ರತಿಭೆ ಗೊತ್ತಾಗಿದ್ದು ಈ ಎರಡು ಸಿನಿಮಾಗಳಲ್ಲಿ. ಅದರಲ್ಲೂ Rajkumar ಸಿನಿಮಾದಲ್ಲಿ ಆ ಹಾಡು ಬರೆದ್ರಲ್ಲ, ಆ ಹಾಡಿನ ಕೆಲವು ಸಾಲುಗಳನ್ನು ಕೇಳಿದ್ರೆ ಯಾವ ತತ್ವಜ್ಞಾನಕ್ಕಿಂತನೂ ಕಡಿಮೆ ಇಲ್ಲದಂತಹ ಹಾಡುಗಳು, ಆ ಪದಗಳನ್ನು ಉಪಯೋಗಿಸಿ ಬರೆದಿರುವಂಥದ್ದು. ಬಹಳ ಪ್ರತಿಭಾವಂತ ಮನುಷ್ಯ.
Rajkumar ಸಿನಿಮಾದಲ್ಲಿ ನಿಮ್ಮ ಪಾತ್ರ ಎಷ್ಟು ಮಟ್ಟಿಗೆ ನಿಮ್ಗೆ ಖುಷಿ ಕೊಟ್ಟಿದೆ, ತೃಪ್ತಿ ಕೊಟ್ಟಿದೆ ಅಂತ?
ರಾಜ್ಕುಮಾರದ ಪಾತ್ರ ಬಹಳ ಖುಷಿ ಕೊಟ್ಟ ಪಾತ್ರನೇ. ಯಾಕೆಂತಂದರೆ Puneet ಅವರ ಚಿಕ್ಕಪ್ಪನ ಪಾತ್ರ,
ಹ್ಞೂ.
ಮೊದಲ ಭಾಗದಲ್ಲಿ ಮಾತ್ರ ಬರುವಂತಹ ಪಾತ್ರ. ಅಲ್ಲಿವರೆಗೂ ಆಡಿಯನ್ಸಿಗೆ Puneet ಒಬ್ಬ ಅನಾಥ, ಅವನನ್ನು ನನ್ನ ಅಣ್ಣನ ಪಾತ್ರಧಾರಿ ಶರತ್ ಕುಮಾರ್ ಅವರು ಚಿಕ್ಕಂದಿನಿಂದ ಸಾಕಿ ಬೆಳೆಸಿರೋದು ಅನ್ನೋದು ಅಲ್ಲಿವರೆಗೂ ಯಾರಿಗೂ ಗೊತ್ತಿರಲ್ಲ. ಹಾಗಾಗಿ ಒಂದು ರೀತಿಯಲ್ಲಿ ಆ ಮನೆಯ ವಾತಾವರಣ, ಆ ಹೀರೋಯಿನನ್ನು ಕರ್ಕೊಂಡು ಬಂದು ನನಗೆ ಇಂಥ ಹುಡುಗಿ ಇಷ್ಟ ಆಗಿದ್ದಾಳೆ ಅಂತ, ಒಬ್ಳು ಹುಡುಗಿ ಇಷ್ಟ ಆಗಿದ್ದಾಳೆ ಅಂತ ಹೇಳೋದು, ನಮಗೆ ಅಕಸ್ಮಾತ್ತಾಗಿ ಅಲ್ಲಿ ಅದೇ ಹುಡುಗಿ ಫೋಟೋ ನೋಡಿಕೊಂಡು ನಾವು ಹುಡುಗನಿಗೆ ಮದುವೆ ಮಾಡೋದಕ್ಕೆ ಎಲ್ಲ ತಯಾರು ಮಾಡ್ತಾ ಇರ್ತೀವಿ. ಈ ಥರದ ಸನ್ನಿವೇಶಗಳೆಲ್ಲ ಭಾಳ ಚೆನ್ನಾಗಿ ವರ್ಕೌಟ್ ಆಗಿತ್ತದು, ಖುಷಿ ಕೊಟ್ಟಿತ್ತು.
ನಿಮ್ಮಂಥ ಪ್ರತಿಭಾವಂತ ನಟರು ನಾಯಕಿಯ ತಂದೆನೋ, ನಾಯಕನ ತಂದೆನೋ, ನಾಯಕನ ಚಿಕ್ಕಪ್ಪನೋ, ಸೋದರ ಮಾವನೋ, ಭಾವನೋ, ಇಷ್ಟೇ ಪಾತ್ರಗಳಿಗೆ ಸೀಮಿತ ಆಗಿಬಿಟ್ರೆ ನಿಮ್ಮ ಪ್ರತಿಭೆ ಎಲ್ಲೋ ಮೂಲೆ ಗುಂಪಾಗ್ಬಿಡುತ್ತೆ ಅಂತ ನಿಮ್ಗೆ ಅನ್ಸಲ್ಲ? ಬೇರೆ ಪಾತ್ರಗಳನ್ನೆಲ್ಲ ಸೃಷ್ಟಿ ಮಾಡೋಕ್ಕೆ ಸಾಧ್ಯನೇ ಇಲ್ವಾ? ಅಥವಾ ಕತೆಗಳಲ್ಲಿ ಆ ಥರ ಪಾತ್ರಗಳಿಲ್ವಾ ನಿಮಗೆ? ಹೌದು, ಸವಾಲಿನ ಪಾತ್ರ ಇದು, ನಾನು ಮಾಡಬೇಕಾಗಿತ್ತು, ಅಂತ ನಿಮ್ಗೆ ಅನಿಸುತ್ತ?
ಎಷ್ಟೋ ಪಾತ್ರಗಳನ್ನು ನೋಡುವಾಗ ಈ ಥರದ ಪಾತ್ರ ನನಗೆ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ ಅಂತ ಅನಿಸ್ತಿತ್ತು, ಇಲ್ಲ ಅಂತಲ್ಲ. ಆದರೆ ನೀವು ಇಷ್ಟರವರೆಗೆ ಹೇಳ್ತಾ ಬಂದ್ರಲ್ಲ, ಸ್ಫುರದ್ರೂಪಿ, ಸುಶಿಕ್ಷಿತ, ಇದು ಕೆಲವು ಸಲ ನಿಮಗೆ ಫೇವರಬಲ್ ಆಗಿ ವರ್ಕ್ ಆಗುತ್ತೆ, ಕೆಲವು ಸಲ ಆಗೋದಿಲ್ಲ. ನಿಮಗೆ ಇವಾಗ ಉದಾಹರಣೆಗೆ ಸುಮಾರು ಜನ ನಟರು ಇದನ್ನು ಹೇಳ್ಕೊಂಡಿದ್ದಾರೆ, ಡಾಲಿ ಧನಂಜಯ ಕೂಡ ಹೇಳ್ಕೊಂಡಿದ್ದಾರೆ, ನಾನು ವಿಲನ್ ಆಗೋವರೆಗೆ ದೊಡ್ಡ ನಟನಾಗಿ ಬೆಳೀಲಿಲ್ಲ ಅಂತ, ನಾನು ಕೆಟ್ಟ ಮನುಷ್ಯ ಆದಮೇಲೇ ದೊಡ್ಡವನಾಗಿದ್ದು ಅಂತ. ಅನ್ಫಾರ್ಚುನೇಟ್ಲಿ ನನ್ನನ್ನು ವಿಲನ್ನಾಗಿ ಮಾಡೋದಕ್ಕೆ ಸಾಧ್ಯ ಆಗದೇ ಇರುವಂತಹ ಚೆಹರೆ ಲಕ್ಷಣಗಳು ನನಗಿದ್ದಾವೆ ಅಂತ ಅನ್ಕೋತೀನಿ, ಗೊತ್ತಿಲ್ಲ. ಅಥವಾ ಆ ರೀತಿಯ ಪಾತ್ರವನ್ನು ಯಾರೂ ಇನ್ನೂ ಬರೆದಿಲ್ಲ. ಕರೆಕ್ಟಾಗಿ ಹೇಳಬೇಕಂದ್ರೆ ಸವರ್ಣ ದೀರ್ಘ ಸಂಧಿ ಆ ಸಿನಿಮಾದಲ್ಲಿ ನಾನು ಕೆಟ್ಟ ಮನುಷ್ಯನೇ, ಹೊರಗಡೆಯಿಂದ ಯಾವುದನ್ನೂ ತೋರಿಸಿಕೊಳ್ಳದೇ ಇರುವಂತಹ, ಒಳಗಿಂದಲೇ ಕುತಂತ್ರ ಮಾಡಿ ಏನೋ ಮಾಡಿದಂತಹ ಕೆಟ್ಟ ಮನುಷ್ಯ. ಆದರೆ ನಾನು ಆಗಲೇ ಹೇಳಿದೆ ಅಲ್ಲ, ಸಿನಿಮಾ ಓಡಿದ್ರೆ ಪಾತ್ರ ರೆಕಗ್ನೈಸ್ ಆಗುತ್ತೆ, ಸಿನಿಮಾ ಓಡದೇ ಇದ್ದರೆ ಆಗಲ್ಲ.